ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತನು ಕರಗದವರಲ್ಲಿ ಮಜ್ಜನವನೊಲ್ಲಿಯಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು, ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯನೊಲ್ಲಿಯಯ್ಯ ನೀನು, ಅರಿವು ಕಣ್ತೆರೆಯದವರಲ್ಲಿ ಆರತಿಯನೊಲ್ಲಿಯಯ್ಯ ನೀನು, ಭಾವಶುದ್ಧವಿಲ್ಲದವರಲ್ಲಿ ಧೂಪವನೊಲ್ಲಿಯಯ್ಯ ನೀನು, ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನೊಲ್ಲಿಯಯ್ಯ ನೀನು, ತ್ರಿಕರಣ ಶುದ್ಧವಿಲ್ಲದವರಲ್ಲಿ ತಾಂಬೂಲವನೊಲ್ಲಿಯಯ್ಯ ನೀನು, ಹೃದಯ ಕಮಲ ಅರಳದವರಲ್ಲಿ ಇರಲೊಲ್ಲಿಯಯ್ಯ ನೀನು. ಎನ್ನಲೇನುಂಟೆಂದು ಎನ್ನ ಕರಸ್ಥಲವ ನಿಂಬುಗೊಂಡೆ ಹೇಳ, ಚನ್ನ ಮಲ್ಲಿಕಾರ್ಜುನ ದೇವರ ದೇವ, ಚನ್ನ ಮಲ್ಲಿಕಾರ್ಜುನ ದೇವರ ದೇವ. ಹಸಿವಾದೊಡೆ ಊರೊಳಗೆ ಭಿಕ್ಷಾನ್ನಗಳುಂಟು, ತ್ರಸೆಯಾದೊಡೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಅಂಗಸೀತಕ್ಕೆ ಬೀಸಾಟ ಅರಿವೆಗಳುಂಟು. ಎನ್ನ ದೇವಾ ಚನ್ನ ಮಲ್ಲಿಕಾರ್ಜುನ ದೇವರ ದೇವಾ, ಎನ್ನಾತ್ಮ ಸಂಗಾತಕ್ಕೆ ನೀನೆನಗುಂಟು. ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನವಿಲ್ಲದನ್ನಕ್ಕ, ಅಲಗಿದ್ದು ಫಲವೇನು ಮನವಿಲ್ಲದನ್ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ. ಚನ್ನ ಮಲ್ಲಿಕಾರ್ಜುನ ದೇವರ ದೇವ, ಚನ್ನ ಮಲ್ಲಿಕಾರ್ಜುನ ದೇವರ ದೇವ. ಲಿಂಗದೇವಾ ನೀನು ಸರ್ವವ್ಯಾಪಿಯಾಗಿರುವೆ, ಲಿಂಗದೇವಾ ನೀನು ಸರ್ವಶಕ್ತನಾಗಿರುವೆ, ಲಿಂಗದೇವಾ ನೀನು ಸರ್ವಕಾರಣಕರ್ತುವಾಗಿರುವೆ, ಲಿಂಗದೇವಾ ನೀನು ಸರ್ವಜ್ಞನಾಗಿರುವೆ, ಲಿಂಗದೇವಾ ನೀನು ಸರ್ವತೋಮುಖನಾಗಿರುವೆ, ಲಿಂಗದೇವಾ ನೀನು ಮಂಗಲಮಯನಾಗಿರುವೆ, ಲಿಂಗದೇವಾ ನೀನು ಮಹಾದಾನಿಯಾಗಿರುವೆ, ಲಿಂಗದೇವಾ ನೀನು ಕಾರುಣ್ಯ ನಿಧಿಯಾಗಿರುವೆ, ಲಿಂಗದೇವಾ ನೀನು ಪ್ರೇಮಮಯಿಯಾಗಿರುವೆ, ಲಿಂಗದೇವಾ ನೀನು ಪ್ರಕಾಶಮಯನಾಗಿರುವೆ, ಲಿಂಗದೇವಾ ನೀನು ಚೈತನ್ಯಾತ್ಮಕನಾಗಿರುವೆ, ಲಿಂಗದೇವಾ ನೀನೆನ್ನ ಹೃದಯ ಕಮಲದಲ್ಲಿ ವಾಸವಾಗಿರುವೆ.
ಲಿಂಗದೇವಾ ನೀನು ನಿತ್ಯ ನಿರಂಜನನಾಗಿರುವೆ. ಲಿಂಗದೇವಾ ನೀನು ಸ್ವತಂತ್ರನಾಗಿರುವೆ. ಲಿಂಗದೇವಾ ನೀನು ಸಚ್ಚಿದಾನಂದನಾಗಿರುವೆ. ಲಿಂಗದೇವಾ ನೀನು ಸಚ್ಚಿದಾನಂದನಾಗಿರುವೆ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ಲಿಂಗಾಯ ನಮಃ. ಓಂ ಲಿಂಗಾಯ ನಮಃ. ಓಂ ಲಿಂಗಾಯ ನಮಃ.